ಲೋಕಸಭಾ ಚುನಾವಣೆಯ ಬಳಿಕ ಸಿಎಂ ಸ್ಥಾನದಿಂದ ಇಳಿಸ್ತಾರೆ ಅನ್ನೋದೊಂದು ಚರ್ಚೆ ಆಗ್ತಾ ಇದೆ.
ಯಾರೋ ಎಲ್ಲೋ ಕುಂತ್ಕೊಂಡು ಬದಲಾವಣೆ ಮಾಡ್ತಾರೆ, ಅದು ಮಾಡ್ತಂತೆ, ಇವೆಲ್ಲ ಲೋಕಸಭೆಯ ಚುನಾವಣೆ ಗಿಮಿಕ್ಗಳಷ್ಟೇ. ಎಲ್ಲೂ ಬದಲಾವಣೆ ಆಗೋ ಚಾನ್ಸಸ್ ಇಲ್ಲ ಇವು.
ಸಿದ್ದರಾಮಯ್ಯನವರು ಅಕ್ಕಿ ಕೇಳಿದಾಗ ನಮ್ಮಲ್ಲಿ ಸ್ಟಾಕ್ ಇಲ್ಲ ಅಂತಾರೆ. ಚುನಾವಣೆ ಸಂದರ್ಭ ಬಂದಾಗ ಮೋದಿಯವರ ಹೆಸರಿನಲ್ಲಿ ಅಕ್ಕಿಯನ್ನ ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಾರೆ.
ಈ ಅಕ್ಕಿನ ಅವ್ರೇನೋ ನಾಲ್ಕು ದಿನ ಮಡಗಿದ್ದಿದ್ರೆ ಹುಳ ಹಿಡಿತಾ ಇತ್ತು. ಆ ಇದಕ್ಕೆ ಇಲ್ಲಿ ಕರ್ನಾಟಕದಲ್ಲಿ ಕೇಳಿದ್ರಲ್ಲ, ಈಗ ಹುಳ ಹಿಡಿದು ಮರ್ಯಾದೆ ಹೋಗ್ತದೆ ಅಂತ ಹೇಳಿದ್ದಾನೆ ಅವರು ಅಕ್ಕಿ ಕೊಡಕ್ಕೆ ಶುರು ಮಾಡಿದ್ರು.
ಭಯ ಇಲ್ವಾ ಕೇಜ್ರಿವಾಲನ್ನ ಜೈಲ್ಗೆ ಹಾಕಿದ್ರು ಸಿದ್ದರಾಮಯ್ಯನವ್ರ ಕತೆ ಏನು ಅಂತ?
ಸಿದ್ದರಾಮಯ್ಯನವ್ರನ್ನ ಅಲ್ಲ, ಸಿದ್ದರಾಮಯ್ಯನವರ ಒಂದು ರೋಮ ಸುಧಾ ಇವ್ರೇನು ಮಾಡೋಕ್ಕಾಗಲ್ಲ.
ಸಿದ್ದರಾಮಯ್ಯ ಒಬ್ಬ ನಂಬಿಕೆ ದ್ರೋಹಿ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು, ಹಿಗ್ಗ ಮುಗ್ಗ ಜಾಡಿಸ್ತಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳು.
ವಿಶ್ವನಾಥ್ ಅವರು ನಮ್ಮ ಸಮಾಜದ ಕಣ್ಮಣಿ, ಎರಡು ಮಾತಿಲ್ಲ. ಬಟ್ ಅವ್ರು ಮಾಡ್ತಾ ಇರೋದು ನಮ್ಮ ಸಮಾಜದ ದುರ್ದೈವ. ಕಾಂಗ್ರೆಸ್ ಪರವಾಗಿ, ಸಿದ್ದರಾಮಯ್ಯನವರ ಪರವಾಗಿ, ಸಿದ್ದರಾಮಯ್ಯನವರು ಎಲ್ಲಿರ್ತಾರೆ ಅಲ್ಲಿ ತನಕ ನೈಂಟಿ ಫೈವ್ ಇಂದ ನೈಂಟಿ ಏಯ್ಟ್ ಪರ್ಸೆಂಟ್ ಅವ್ರ ಹಿಂದೆ ಇರ್ತೀವಿ ಅನ್ನೋದನ್ನ ನಾವು ಹೇಳಬಲ್ಲೆ.
ಚಾಮರಾಜನಗರ ಮತ್ತು ಮಂಡ್ಯ, ಕೊಡಗು, ಅದರಲ್ಲೂ ಮೈಸೂರು ಸಿದ್ದರಾಮಯ್ಯನವರಿಗೆ ದೊಡ್ಡ ಸವಾಲಿನ ಕ್ಷೇತ್ರ ಆಗಿದೆ.
ಬಹಳ ವರ್ಷಗಳಾಗಿತ್ತು ಲೀಡ್ಗಳು ಕೊಟ್ಟಿದ್ದೇನೆ. ಆ ಲೀಡ್ ಏನಾದ್ರು ನಾವು ನೋಡ್ಬೇಕಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಚುನಾವಣೆಯಲ್ಲೇ ಕಡಿಮೆ ಅಂದ್ರೆ ಒಂದೂವರೆಯಿಂದ ಒಂದು ಮುಕ್ಕಾಲು ಲಕ್ಷ ಲೀಡಲ್ಲಿ ಲಕ್ಷ್ಮಣ ಅವ್ರು ಗೆಲ್ತಾರೆ.
ಸರ್, ಕುರುಬ ಸಮುದಾಯದ ಒಂದು ಜಾಗೃತಿ ಸಭೆಯನ್ನ, ಸಮಾವೇಶವನ್ನ ಮಾಡಿದ್ವಿ. ಆ ಸಭೆಯ ಉದ್ದೇಶ ಏನು ಅಂತ ಹೇಳಿ ಹೇಳಿ ಕೇಳಿ ಎಲೆಕ್ಷನ್ ಟೈಮಲ್ಲಿ ಆಗಿರ್ತಕ್ಕಂಥ
ಸಿದ್ದರಾಮಯ್ಯನವ್ರನ್ನ ಕೈ ಬಲಪಡಿಸ್ಬೇಕು ಅನ್ನೋದಂದ್ರೆ ಈ ಜಾಗೃತಿ ಸಮಾವೇಶದಲ್ಲಿ ನಾವೆಲ್ಲರೂ ಒಟ್ಟಾಗಿದ್ದು ಅವರ ಕೈ ಬಲಪಡಿಸ್ಬೇಕು ಮತ್ತೆ ಅವರ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕು ಅಂತೇಳಿ ಎಲ್ಲರೂ ನಿರ್ಣಯ ತಗೊಂಡ್ರು.
ಸಿದ್ದರಾಮಯ್ಯ ಜಾತಿವಾದಿ ಅಂತ ಹೇಳಿ ಹಣೆಪಟ್ಟ ಕಟ್ತಾರೆ, ಟೀಕೆ ಮಾಡ್ತಾರೆ.
ಹಿಂದುಳಿದವರು, ಶೋಷಿತ ವರ್ಗ, ಮುಂದುವರೆದವರು ಎಲ್ಲ ರೀತಿವಿ ಎಲ್ಲರೂ ಸಮಪಾಲನಲ್ಲಿ ಇರೋಣ ಅಂತೇಳಿ ಎಲ್ಲ ಜಾತಿಯವ್ರಿಗೂ ಕೊಟ್ಕೊಂಡಿದ್ರೆ ಮಾಡ್ಕೊಂಡು ಬರ್ತಿದ್ದಾರೆ. ಅವ್ರು ಯಾವತ್ತೂ ಜಾತಿವಾದಿಗಳಂತೂ ಅಲ್ಲವೇ ಅಲ್ಲ, ಅವರು ಜಾತ್ಯತೀತವಾದಿಗಳು.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಲ್ಲಿ ರಾಜಕೀಯ ರಣತಂತ್ರಗಳು ದಿನ ದಿನ ರಂಗು ಪಡ್ಕೊಳ್ತಾ ಇದೆ. ಹೇಳಿ ಕೇಳಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಎರಡನೇ ಬಾರಿ ಅಧಿಕಾರವನ್ನು ವಹಿಸಿಕೊಂಡ ಬಳಿಕ ಲೋಕಸಭಾ ಚುನಾವಣೆ ಬರಿತಾ ಇದೆ. ಈ ಬಾರಿ ಸಿದ್ದರಾಮಯ್ಯ ಇಂಡಿಯಾಕ್ಕೆ ಮಾಡೆಲ್ ಆಗ್ತಾರೆ ಅನ್ನೋದು ಒಂದು ಚರ್ಚೆ ನಡೀತಾ ಇದೆ. ಅದಕ್ಕೆ ಅವರು ಕೊಟ್ಟಂತಹ ಪಂಚ ಗ್ಯಾರಂಟಿಗಳು ಮತ್ತು ಅನ್ನಭಾಗ್ಯ ಯೋಜನೆ ಗ್ರಾಸ್ ರೂಟ್ನಲ್ಲಿ ಸಾಮಾನ್ಯ ಜನರನ್ನ ತಲುಪ್ತಾ ಇದೆ ಅನ್ನೋ ಒಂದು ವಾದ ಇದೆ. ಈ ಚುನಾವಣಾ ಸಂದರ್ಭ ಅಂದ್ರೆ ಜಾತಿ ಲೆಕ್ಕಾಚಾರ, ಜಾತಿ ಸಮೀಕರಣ, ಕಾಸ್ಟ್ ಕಾಂಬಿನೇಷನ್ ಅನ್ನೋದು ಪ್ರತಿಯೊಂದು ಪಕ್ಷಕ್ಕೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಬೇಸಿಕಲಿ ಹಿಂದುಳಿದ ವರ್ಗದಿಂದ ಬಂದಿರತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ಅವರ ಸಮುದಾಯ ಎಷ್ಟರ ಮಟ್ಟಿಗೆ ಬೆನ್ನ ಹಿಂದೆ ನಿಂತಿದೆ ಅನ್ನೋದು ನಿಮಗೆ ಗೊತ್ತಿದೆ. ಅವರ ಜೊತೆಗೆ ಸೂಕ್ಷ್ಮ ಸಮಾಜಗಳನ್ನು ಜೊತೆಗೆ ಕರ್ಕೊಳ್ತಕ್ಕಂಥ ಕೆಲಸ ಆಗ್ತಿದೆ. ಹೀಗಾಗಿ ಮೈಸೂರಿನ ಕನಕಭವನದಲ್ಲಿ ಒಂದು ಗಂಭೀರ ಸಭೆ ನಡೆದಿದೆ. ಕರ್ನಾಟಕ ಪ್ರದೇಶ ಕುರುಬ ಸಂಘದ ಮಾಜಿ ಅಧ್ಯಕ್ಷರಾದಂತಹ ಸುಬ್ರಹ್ಮಣ್ಯ ಅವರು ನಮ್ಮೊಟ್ಟಿಗಿದ್ದಾರೆ. ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಸುಬ್ರಹ್ಮಣ್ಯ ಅವರು ರಾಜ್ಯದ ಮುಖ್ಯಮಂತ್ರಿಯ ನೆರಳು ಅಂತ ಕರೀತಾರೆ, ಶಾಡೋ ಆಫ್ ಸಿ ಎಂ ಅಂತ.
ಏ ಇಲ್ಲ ಇಲ್ಲ, ನಾವು ಅವರ ಬೆಂಬಲಿಗರಾಗಿ ಅವರು ಮಾಡುತ್ತಿರೋಂಥ ಕೆಲಸ ಕಾರ್ಯಗಳನ್ನ ಈ ಕರ್ನಾಟಕದ ಜನರಿಗೆ ಮನೆ ಮನೆಗೂ ತಲುಪಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಯಾಕಂದರೆ ಸಿದ್ದರಾಮಯ್ಯನವ್ರನ್ನ ಲೋಕಸಭಾ ಚುನಾವಣೆ ಬಳಿಕ ಸಿ ಎಂ ಸ್ಥಾನದಿಂದ ಇಳಿಸ್ತಾರೆ ಅನ್ನೋದು ಒಂದು ಚರ್ಚೆ ಆಗ್ತಾ ಇದೆ. ಒಕ್ಕಲಿಗ ಸಮುದಾಯಕ್ಕೂ ಒಂದು ಸ್ಥಾನಮಾನ ಕೊಡಬೇಕು ಡಿ ಕೆ ಶಿವಕುಮಾರ್ಗೂ ಅನ್ನೋದು ಕೂಡ ಒಂದು ಚರ್ಚೆ ಆಗ್ತಿದೆ.
ನಾವು ಯಾವ ಸಮಾಜಕ್ಕೆ ಕೊಡಬೇಡಿ ಅಂತ ಹೇಳೋಂಥದ್ದೇನಿಲ್ಲ. ಸಿದ್ದರಾಮಯ್ಯನವ್ರನ್ನ ಯಾವ ಕಾರಣಕ್ಕೆ ಇಳಿಸ್ತಾರೆ? ಈಗಾಗಲೇ ಕಳೆದ ಬಾರಿ ಹದಿಮೂರರಿಂದ ಹದಿನೆಂಟರಲ್ಲಿ ಮಾಡಿದಂಥ ಕೆಲಸ ಕಾರ್ಯಗಳು ಇನ್ನೂ ಜನರ ಮನದಲ್ಲಿ ಇನ್ನೂ ಇದೆ. ಅದೇ ರೀತಿ ಇವಾಗ ಇಪ್ಪತ್ತ ಮೂರರಲ್ಲಿ ಬಂದಿದ್ದಾರೆ ಕೆಲಸ ಕಾರ್ಯಗಳು ನೋಡಿ, ಐದು ಗ್ಯಾರಂಟಿಗಳನ್ನ ಕೊಟ್ಟರು. ಇಡೀ ಪ್ರಪಂಚದಾದ್ಯಂತ ಯಾವುದೇ ಮುಖ್ಯಮಂತ್ರಿಗಳಾಗಿರಲಿ ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಐದು ತಿಂಗಳೊಳಗೆ ಮೂರು ಗ್ಯಾರಂಟಿಗಳನ್ನ ಕೊಡ್ತಾರೆ. ಹತ್ತು ತಿಂಗಳೊಳಗೆ ಐದು ಗ್ಯಾರಂಟಿಗಳನ್ನ ಪೂರೈಸಿದ ಏಕೈಕ ಮುಖ್ಯಮಂತ್ರಿಗಳಿದ್ದರೆ ಅದು ಹಿಂದುಳಿದವರ ನಾಯಕ ಸಿದ್ದರಾಮಯ್ಯನವರು ಅಂತ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಈ ಥರ ಇರುವಾಗ ಅವ್ರಿಗೆ ಬದಲಾವಣೆ ಮಾಡೋಂಥ ಚಾನ್ಸಸ್ ಕಡಿಮೆ. ಮತ್ತು ಜೊತೆಗೂ ಬದಲಾವಣೆ ಮಾಡಬೇಕು ಅಂತ ಹೇಳೋದಾದರೆ ಎಮ್ ಎಲ್ ಎಗಳು ಬೇಕು. ಎಮ್ ಎಲ್ ಎ ಬೇಕು ಅಂದರೆ ಇನ್ನೂರ ಇಪ್ಪತ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನೂರ ಮೂವತ್ತಾರು ಜನ ಇವ್ರನ್ನ ಆಯ್ಕೆ ಮಾಡಿ ಮುಖ್ಯಮಂತ್ರಿಗಳನ್ನ ಮಾಡಿರೋಂಥದ್ದು. ಯಾರೋ ಎಲ್ಲೋ ಕುಂತ್ಕೊಂಡು ಬದಲಾವಣೆ ಮಾಡ್ತಾರೆ, ಅದು ಮಾಡ್ತಂತ ಇವೆಲ್ಲ ಲೋಕಸಭೆಯ ಚುನಾವಣೆ ಗಿಮಿಕ್ಗಳಷ್ಟೇ, ಎಲ್ಲೂ ಬದಲಾವಣೆ ಆಗೋ ಚಾನ್ಸಸ್ ಇಲ್ಲ ಇವರು.
ಮೊನ್ನೆ ಕೋಲಾರದಲ್ಲಿ ಮಾತನಾಡ್ತಾ ರಾಹುಲ್ ಗಾಂಧಿರವರು ಈಗೇನು ಡಿಸಿಗ್ನೇಷನ್ ಇದೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ, ಅದನ್ನು ಅದಲು ಬದಲು ಮಾಡಿ ಹೇಳ್ತಾರೆ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರೇ ಸಿದ್ದರಾಮಯ್ಯನವರೇ, ರಾಜ್ಯದ ಮುಖ್ಯಮಂತ್ರಿ ಡಿ ಕೆ she ಅವರೇ ಅಂತ ಹೇಳ್ತಾರೆ. ಈ ಒಂದು ಮಾತು ವೈರಲ್ ಆಗ್ತಾ ಇದೆ. ಓ, ರಾಹುಲ್ ಗಾಂಧಿ ಅವರ ಮನಸ್ಸಿನೊಳಗಡೆ ಪವರ್ ಶೇರಿಂಗ್ ಅನ್ನೋದಿತ್ತು, ಇದು ಸಿದ್ದರಾಮಯ್ಯನವರು ಡಿ ಕೆ she ಅವರ ಎದುರುಗಡೆ ಚರ್ಚೆ ಆಗಿದೆ. ಎರಡು ವರ್ಷದ ಬಳಿಕ ಮುಖ್ಯಮಂತ್ರಿ ಬದಲಾವಣೆ ಆಗ್ತದೆ ಅನ್ನೋದು ಒಂದು ಮುನ್ಸೂಚನೆ ಕೊಟ್ಟಿದ್ದಾರೆ ರಾಹುಲ್ ಗಾಂಧಿ.
ಆ ಥರ ಎಲ್ಲ ಏನಿರಲ್ಲ. ಈಗ ನೋಡ್ರಿ, ಯಾವುದೋ ಒಂದು ಇದರಲ್ಲಿ ಈಗ ಮಾತಾಡ್ತಾ ಇರ್ಬೇಕಾದ್ರೆ ಕೆಲವು ಸತಿ ನಾವುಗಳೇ ಆಗಿರಲಿ ಬೇರೆ ಏನೋ ಒಂದು ಮಾತುಗಳ ಬದಲಾವಣೆಗಳಾಗ್ತವೆ. ಅದರಿಂದ ಆ ಮಾತು ಬದಲಾವಣೆ ಆಗಿದ್ದಾರೆ ಅಂತೇಳಿ ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ತಾರೆ ಅನ್ನೋದು ಸುಳ್ಳು. ಆ ಥರ ಚಾನ್ಸಸ್ ಎಲ್ಲೂ ಇಲ್ಲ, ಇಲ್ಲಿ ತನಕನೂ ಎಲ್ಲೂ ಇಲ್ಲ, ಮುಂದೆನೂ ಇರೋದಿಲ್ಲ. ಯಾಕೆಂದರೆ ಇವ್ರು ಆಡಳಿತ ಅಷ್ಟು ಚೆನ್ನಾಗಿ ಕೊಡ್ತಾ ಇದ್ದಾರೆ. ಈಗ ನಿಮಗೆ ಗೊತ್ತು, ಈಗ ಶಕ್ತಿ ಯೋಜನೆ ನೋಡಿ, ಈ ಕರ್ನಾಟಕದಲ್ಲಿ ಎಲ್ಲ ಮನೆಯಲ್ಲೂ ತಲುಪದೇ ಇರೋಂಥ ಜನನೇ ಇಲ್ಲ. ಈ ಏಳು ಕೋಟಿ ಜನದಲ್ಲಿ ಶಕ್ತಿ ಯೋಜನೆಯಲ್ಲಿ ಪಡ್ಕೊಳ್ದೇ ಇರೋಂಥವ್ರು ಯಾರಿದ್ದಾರೆ? ಸುಮಾರು ಒಂದು ಎಂಬತ್ತೈದರಿಂದ ತೊಂಬತ್ತು ಪರ್ಸೆಂಟು ಶಕ್ತಿ ಯೋಜನೆನ.
ಅಂದರೆ ನಿಮ್ಮ ಮಾತಿನ ಅರ್ಥ ಎಲ್ಲ ಪಕ್ಷದಲ್ಲಿರ್ತಕ್ಕಂಥವ್ರು ಕೂಡ ಸಿದ್ದರಾಮಯ್ಯನವರ ಗ್ಯಾರಂಟಿಯ ಫಲಾನುಭವಿಗಳು.
ಅದರಲ್ಲಿ ಎರಡು ಮಾತಿಲ್ಲ. ಅವ್ರು ಯಾರಿಗೂ ಜಾತಿ ನೋಡೋದಾಗಲಿ ಪಕ್ಷ ನೋಡೋದಾಗಲಿ ಮಾಡಿಲ್ಲ. ಅವ್ರು ಮಾಡಿರೋ ಅಂಥದ್ದೇನು ಈ ಕರ್ನಾಟಕದ ರಾಜ್ಯದ ಜನತೆಗೆ. ಅದರಿಂದ ಯಾವುದೇ ಪಕ್ಷ ಭೇದ ಇಲ್ಲದೆ ಈಗ ಈಗ ಬಿ ಜೆ ಪಿನಲ್ಲಿ ಈಗ ಹೇಳ್ತಾರೆ. ಈಗ ಮೊನ್ನೆ ನೀವು ನೋಡ್ಬೇಕಾದ ಕ್ಯಾನ್ವಾಸ್ ಬಂದಾಗ ನೀವು ನೋಡಿದ್ರಲ್ಲ, ಅವ್ರ ಜನ ಏನು ಹೇಳ್ತೀರು ಮಹಿಳೆಯರು, ಏ ನಮಗೆ ಸಿದ್ದರಾಮಯ್ಯನವರು ಬಸ್ಸು ಫ್ರೀ ಮಾಡಿದ್ದಾರೆ, ಅಕ್ಕಿ ಫ್ರೀ ಮಾಡಿದ್ದಾರೆ, ತಿಂಗಳಿಗೆ ಎರಡು ಸಾವಿರ ರೂಪಾಯಿ ನನಗೆ ಬರ್ತಾ ಇದೆ ಎರಡು ಸಾವಿರ ರೂಪಾಯಿ ಅದರಿಂದ ಅಂತೇಳಿ ನಾವು ಸಿದ್ದರಾಮಯ್ಯನ ಪರ ಅಂತಲೇ ಹೇಳ್ತಾ ಇದ್ದಾರೆ. ರ್ಯಾಂಕ್ ಬಂತಲ್ಲ ಹುಡುಗ ಹೇಳಿದ್ದೇನು, ಎರಡು ಸಾವಿರ ರೂಪಾಯಿ ನನ್ನ ತಾಯಿಗೆ ಬರ್ತಾ ಇರೋದ್ರಿಂದ ಅಂತ ಹೇಳ್ದ. ಆ ಥರ.
ಅದು ಒಂದು ಬೆಳಕಿಗೆ ಬಂದಿದೆ ಅಷ್ಟೇ.
ಹಾಂ, ಮತ್ತು ಮೊನ್ನೆ ಒಬ್ಬರು ಸತ್ರಲ್ಲ, ಸತ್ತಾಗ ತಾಯಿನೂ ಆ ಸ್ಮಶಾನದಲ್ಲಿ ಹೇಳ್ತಾ ಇದ್ದಿದ್ದೇನು ಅವ್ನ ಮಗುಗೆ, ಸಿದ್ದರಾಮಯ್ಯನವ್ರು ಎರಡು ಸಾವಿರ ರೂಪಾಯಿ ಇರೋದ್ರಿಂದ ನನ್ನ ಜೀವನ ನಡೀತದೆ, ನೀನೇನು ತಲೆ ಕೆಡಿಸ್ಕೋಬೇಡ ಅಂತ.
ಅಂದರೆ ನಿಮ್ಗೆ ಅನಿಸಿದೆಯಾ ಸರ್, ಈಗ ಯಾರು ಏನೇ ಟೀಕೆ ಮಾಡ್ಕೊಳ್ಳಿ, ಈಗ ಅಭಿವೃದ್ಧಿ ಅನ್ನೋದು ಒಂದು ವಿಚಾರ, ಅಭಿವೃದ್ಧಿ ಅನ್ನೋದು ಒಂದಷ್ಟು ಕ್ವಾಲಿಟಿ ಪೀಪಲ್ಗೆ, ಹೈಯರ್ ಹ್ಯಾಂಡಲ್ ಇರೋರಿಗೆ ಫ್ಲೈಟಲ್ಲಿ ಓಡಾಡ್ತಾರೆ, ಕಾರಲ್ಲಿ ಓಡಾಡ್ತಾರೆ, ಬೆಂಗಳೂರು ರಸ್ತೆಯನ್ನು ಯೂಸ್ ಮಾಡ್ತಾರೆ. ನಿಜವಾಗ್ಲೂ ಜನಸಾಮಾನ್ಯ ಹಸಿದವನಿಗೆ, ಅವಶ್ಯಕತೆ ಇರೋವನಿಗೆ ಈ ಯೋಜನೆ ತಲುಪ್ತಾ ಇದೆ ಅನ್ನೋದೊಂದು ವಾದ. ಬಟ್ ಇಂತಹ ಯೋಜನೆಯನ್ನು ಸ್ವಾಗತ ಮಾಡ್ದೇ ತುಂಬ ಕೀಳಾಗಿ ಟೀಕೆ ಮಾಡ್ತಕ್ಕಂಥ ಮನಸ್ಥಿತಿಗಳು ಜಾಸ್ತಿ ಆಗಿದೆ ಚುನಾವಣಾ ಸಂದರ್ಭ.
ನೋಡ್ರಿ, ಈಗ ಸೆಂಟ್ರಲ್ ಗೌರ್ಮೆಂಟಲ್ಲಿ ಮೋದಿಯವರು ಇದ್ದಾರಲ್ಲ, ಈಗ ಅವರು ಮನ್ನಾಗಳು ಮಾಡಿದ್ದಾರೆ ಸಾಲದ್ದು. ಏನು ಬಿಸ್ನೆಸ್ ಮಾಡ್ತಾಯಿರ್ತಾರೆ ನೀರವ್ ಮೋದಿ ಇಂಥವ್ರಿಗೆ ಸುಮಾರು ಹದಿನೇಳು ಲಕ್ಷ ಕೋಟಿ ಮನ್ನಾ ಮಾಡಿದ್ದಾರೆ ಅವರು. ಅದೇ ಐದು ಲಕ್ಷ ಕೋಟಿ ಏನಾರು ಮನ್ನಾ ಮಾಡಿದರೆ ಇಡೀ ಭಾರತ ದೇಶ ರೈತರದ ಸಾಲ ಎಲ್ಲ ಮನ್ನಾ ಆಗ್ತಿತ್ತು. ಅಂಥ ಕಾರ್ಯಕ್ರಮ ಕೊಡಲಿಲ್ಲ ಅವ್ರು. ಕೊಟ್ಟಿದ್ದೇನೋ ಒಂದು ಇಪ್ಪತ್ತು ಇಪ್ಪತ್ತೆರಡು ಜನಕ್ಕೆ ಇರೋ ಅಂಥ ಜನಗಳಿಗೆ ಇವರು ಮನ್ನಾ ಮಾಡಿದ್ರು. ಕೋಟ್ಯಾಂತರ ಜನ ಇರೋ ಅಂಥ ರೈತರಿಗೆ ಮನ್ನಾ ಮಾಡಲಿಲ್ಲ. ಜನ ಎಲ್ಲನೂ ಏನಂತಾರೆ, ದುಡ್ಡು ಕಾಸಿರೋದನ್ನೇ ಇದು ಮಾಡ್ತಾರೆ. ಅದರಿಂದ ಸಿದ್ದರಾಮಯ್ಯನವರ ಕೊಟ್ಟಂಥ ಯೋಜನೆಗಳು ಎಲ್ಲರೂ ಪ್ರತಿಫಲನ ಪಡೆದಿರೋ ಅಂಥವ್ರೆ.
ಮೈಸೂರಿನಲ್ಲಿ ಗ್ಯಾರಂಟಿ ವರ್ಸಸ್ ಮಹಾರಾಜರ ನಡುವೆ ನಡೆದಿರ್ತಕ್ಕಂಥ ಚುನಾವಣೆ.
ಗ್ಯಾರಂಟಿಗಿಂತ ಸತ್ಯ ಮತ್ತು ಸುಳ್ಳಿನ ವಿರುದ್ಧ. ಗ್ಯಾರಂಟಿಗಳಂತೂ ಈಗ ಆಲ್ರೆಡಿ ಎಲ್ಲರಿಗೂ ತಲುಪಿದೆ. ಅದ್ರ ಬಗ್ಗೆ ನಾವು ಯಾರಿಗೇನು ಹೇಳಂಗೇ ಇಲ್ಲ. ನಾವು ಯಾವುದೇ ಜನಗಳೀಗ ಮನೆ ಮನೆಗೆ ಹೋಗಿ ನಾವು ಕ್ಯಾನ್ವಾಸ್ ಮಾಡ್ತಾ ಇದ್ದೀವಿ. ಆ ಮನೆ ಮನೆಯವರೆಲ್ಲ ಅದನ್ನೇ ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯನವರಿಂದ ನಮ್ಗೆ ಉಪಕಾರ ಆಗಿದೆ, ನಾವು ನೀವೇನು ಕೇಳೋದು ಬೇಡ, ಮತನ ನಾವು ಕಾಂಗ್ರೆಸ್ಗೆ ಹಾಕ್ತೀವಿ ಅಂತೇಳಿ. ನಾವು ಮಹಾರಾಜರ ಬಗ್ಗೆ ಮಾತಾಡೋಂಗಿಲ್ಲ, ಮಹಾರಾಜರು ಒಳ್ಳೆ ಜನನೇ. ಅವರು ಆಯ್ಕೆ ಮಾಡಿದ ಕ್ಷೇತ್ರ ತೀರ್ಮಾನ ತಗೊಳ್ಳಿಲ್ಲ. ಮಹಾರಾಜರಾದಂಥವ್ರು ನೋಡಬೇಕಾಗಿತ್ತು. ಈಗ ನೋಡ್ರಿ, ಈಗ ಬಿ ಜೆ ಪಿ ಹತ್ತು ವರ್ಷ ಬಂದಿದ್ದಕ್ಕೆ ನಮಗೆ ಎಪ್ಪತ್ತು ವರ್ಷ ಆಡಳಿತ ಮಾಡಿದಂಥ ಈ ದೇಶದ ಪ್ರಧಾನಮಂತ್ರಿಗಳು ಐವತ್ತ್ಮೂರು ಲಕ್ಷ ಕೋಟಿ ಸಾಲ ಮಾಡಿರ್ತಾರೆ. ಇವರು ಒಂಬತ್ತು ವರ್ಷಕ್ಕೇ ಈಗ ಇನ್ನೂರು ಕೋಟಿ ಚಿಲ್ಲರೆ ಸಾಲ ಮಾಡಿದ್ದಾರೆ. ಐವತ್ತೆಂಟು ಕೋಟಿಯಷ್ಟು ಲಕ್ಷ ಕೋಟಿಯಷ್ಟು ಸಾಲ ಈಗ ನಮ್ಮ ಜನಗಳ ತಲೆ ಮೇಲಿದೆ. ಒನ್ ಒನ್ ಇಷ್ಟು ತ್ರೀ ಎಪ್ಪತ್ತು ವರ್ಷದಲ್ಲಿ ಏನು ಇವರು ಮಾಡಿದರು ಅದನ್ನು ಒಂಬತ್ತು ತೆ ಒಂಬತ್ತು ವರ್ಷದಲ್ಲಿ ಇನ್ನೂ ಹತ್ತನೇ ವರ್ಷ ಬರ್ತಾ ಐತೆ, ಕಂಪ್ಲೀಟ್ ಆಗಿಲ್ಲ ಟೆನ್ ಇಯರ್ಸು.
ಸಾಲ ಜಾ ಸಾಲ ಜಾಸ್ತಿ ಆಗಿದೆ ಅನ್ನೋದಾದರೆ ಅಭಿವೃದ್ಧಿ ಎಲ್ಲಿಂದ ಆಗ್ತಿದೆ?
ಅಭಿವೃದ್ಧಿ ಸಾಲದ ಮೇಲೇ ಅಭಿವೃದ್ಧಿ ಆಗ್ತಾ ಇರೋದು. ಸಾಲ ಮಾಡಿ ಯಾರು ತುಪ್ಪ ತಿನ್ನೋಂತಾರಲ್ಲ ಹಂಗೆ. ಈಗ ನಮ್ಮ ಕರ್ನಾಟಕದಲ್ಲಿ ನೋಡ್ರಿ, ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ನಾವು ಜಿ ಎಸ್ ಟಿ ಕಟ್ತಾ ಇದ್ದೀವಿ. ನಮಗೆ ಕೊಡ್ತಾ ಇರೋದೆಷ್ಟು ಅವರು? ನಲ್ವತ್ತೆಂಟು ನಲ್ವತ್ತೊಂಬತ್ತು ಸಾವಿರ ಕೋಟಿ ಕೊಡ್ತಾ ಇದ್ದಾರೆ. ಇನ್ನು ಮಿಕ್ಕಿದ್ದು ಎಲ್ಲಿ ಎಲ್ಲಿ? ಈ ಕರ್ನಾಟಕನ ಅಭಿವೃದ್ಧಿ ಮಾಡಬೇಕು ಅಂದರೆ ನಾವು ಒಬ್ಬ ಹಿಂದುಳಿದ ವರ್ಗ ನಾಯಕ ಇದ್ದಾನೆ, ಎಲ್ಲಿ ಇವರು ಮುಂದೆ ಇದು ಮಾಡ್ತಾರೋ ಅಂತೇಳಿ ಅವ್ರಿಗೆ ಜಿ ಎಸ್ ಟಿ ಹಣ ನಮಗೆ ಫುಲ್ ಬಿಡುಗಡೆ ಮಾಡಿಲ್ಲ. ಅದೇ ಅವರ ಯು ಪಿ, ಗುಜರಾತು ಅಲ್ಲಿಗೆಲ್ಲ ನೋಡಿ ಎಷ್ಟು ಬಿಡುಗಡೆ ಮಾಡಿದ್ದಾರೆ.
ಸಿದ್ದರಾಮಯ್ಯನವರು ಅಕ್ಕಿ ಕೇಳಿದಾಗ ನಮ್ಮಲ್ಲಿ ಸ್ಟಾಕ್ ಇಲ್ಲ ಅಂತಾರೆ. ಚುನಾವಣೆ ಸಂದರ್ಭ ಬಂದಾಗ ಮೋದಿಯವರ ಹೆಸರಿನಲ್ಲಿ ಅಕ್ಕಿಯನ್ನು ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಾರೆ.
ಕಡಿಮೆ ಬೆಲೆಗಿರಲಿ, ಆ ಅಕ್ಕಿನ ಇವರು ಹೈಲೈಟ್ ಮಾಡೋಕೆ ಹೋದರು, ನಾವೇನೋ ಮಾಡ್ತೀವಿ ಅದನ್ನು ಅಂತ. ಅದು ಇನ್ನೊಂದು ನಾಲ್ಕು ದಿನ ಬಿಟ್ಟಿದ್ರೆ ಹುಳ ಹಿಡಿತಾ ಇತ್ತು ಅದು. ಈ ಅಕ್ಕಿನ ಅವ್ರು ಇನ್ನೊಂದು ನಾಲ್ಕು ದಿನ ಮಡಗಿದ್ದಿದ್ರೆ ಹುಳ ಹಿಡಿತಾ ಇತ್ತು. ಆ ಇದಕ್ಕೆ ಇಲ್ಲಿ ಕರ್ನಾಟಕದಲ್ಲಿ ಕೇಳಿದ್ರಲ್ಲ, ಈಗ ಹುಳ ಹಿಡಿದು ಮರ್ಯಾದೆ ಹೋಗ್ತದೆ ಅಂತೇಳಿದ್ದಾನೆ ಅವರು ಅಕ್ಕಿ ಕೊಡೋಕ್ಕೆ ಶುರು ಮಾಡಿದ್ರು. ಇವ್ರಿಗೆ ನಿಮ್ಗೆ ಗೊತ್ತಿರಬೇಕು, ಈಗ ಬರ ಸಮಯದಲ್ಲಿ ಕರ್ನಾಟಕ ಸರ್ಕಾರದಿಂದ ನಾಲ್ಕು ತಿಂಗಳು ಮೊದಲೇ ನಮಗೆ ಬರ ಇದೆ ದುಡ್ಡು ಕಳಿಸಿ ಅಂತೇಳಿ ಸೆಂಟ್ರಲ್ ಗೌರ್ಮೆಂಟಿಂದ ಬಂದು ಇಲ್ಲೆಲ್ಲ ವೆರಿಫೈ ಮಾಡಿ ಎಲ್ಲ ಹೋಗಿದ್ರು ಅವ್ರು. ಇವರು ಆದ್ರೂ ಸಹ ಇವರು ನಮಗೆ ಬರದ ಹಣ ಕೊಟ್ಟಿದ್ದಿಲ್ಲ. ಸಿದ್ದರಾಮಯ್ಯನವ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಹೋಗ್ಲಾ ಹೋಗಿದ್ರಿಂದ ಅವ್ರಿಗೆ ಚಾಟಿ ಬೀಸಿದ್ರು. ಇನ್ನೆರಡು ವಾರ ಟೈಮ್ ತಗೊಂಡಿದ್ದಾರೆ. ಸುಮ್ಮನೆ ಇದ್ದಿದ್ರೆ ಅವ್ರಿಗೆ ನೋಟಿಸ್ ಮಾಡ್ತಿದ್ರು, ಈಗ ಮರ್ಯಾದೆ ಹೋಗ್ತಾ ಇತ್ತು ಅವ್ರಿಗೆ.
ಭಯ ಇಲ್ವಾ ಕೇಜ್ರಿವಾಲನ್ನ ಜೈಲಿಗೆ ಹಾಕಿದ್ರು ಸಿದ್ದರಾಮಯ್ಯನವ್ರ ಕತೆ ಏನು ಅಂತ?
ನೋಡ್ರಿ, ಕೇಜ್ರಿವಾಲ್ಗೆ ಅನ್ಯಾಯವಾಗಿ ಅವನಿಗೆ ಹಾಕಿ ಸಿದ್ದರಾಮಯ್ಯನವರ ಎದುರ್ಸಕ್ಕೆ ನೋಡ್ತಾ ಇದ್ದಾರೆ. ಆಯಿತಾ, ಸಿದ್ದರಾಮಯ್ಯನವರೇ ನಿಮಗೂ ಇದೆ ಅಂತ. ಸಿದ್ದರಾಮಯ್ಯನವ್ರನ್ನ ಅಲ್ಲ, ಸಿದ್ದರಾಮಯ್ಯನವರ ಒಂದು ರೋಮ ಸುಧಾ ಇವ್ರು ಏನೂ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ಈ ಮುಖ್ಯಮಂತ್ರಿಗಳು ಕೈ ಬಾಯಾಗಲಿ ಮತ್ತೊಂದಾಗಲಿ ಸುದ್ದ ಇರೋಂಥವ್ರು ಇಲ್ಲಿ ತನಕ ಸಿಕ್ಕಿಲ್ಲ, ಮುಂದೆ ಗೊತ್ತಿಲ್ಲ ಇವತ್ತು ಗಂಟನೂ. ಅಂಥದ್ರಲ್ಲಿ ಇವ್ರನ್ನ ಹಿಡಿಯೋಕ್ಕೆ ಏನೇನೋ ಮಾಡ್ತಾ ಇದ್ದಾರೆ. ನೂರೊಂದು ಸರ್ಕಸ್ ಕರ್ನಾಟಕದಲ್ಲಿ ಈಗ ಆಯಿತು. ಮೋದಿಯವರು ಹಲವಾರು ಬಾರಿ ಬಂದರು ಈಗ ಕರ್ನಾಟಕಕ್ಕೆ ವಿಧಾನಸಭೆ ಎಲೆಕ್ಷನ್ ಇದ್ದಾಗ. ಏನು ಮಾಡೋಕ್ಕಾಯ್ತು? ನೂರ ಮೂವತ್ತಾರು ಸೀಟ್ನ ಕಾಂಗ್ರೆಸ್ ಸಿದ್ದರಾಮಯ್ಯನವ್ರ ನೇತೃತ್ವ, ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ನೂರ ಮೂವತ್ತಾರು ಸೀಟ್ ಬಂದು ಇವ್ರೇನಾರು ಮಾಡೋಕ್ಕಾಯ್ತಾ? ಈಗಲೂ ಅಷ್ಟೇ. ಇನ್ ಹಿಂದೆ ನಾವು ಕಾಂಗ್ರೆಸ್ಸಿಂದ ಒಂದು ಸೀಟ್ ತಗೊಂಡಿದ್ದು ಇಪ್ಪತ್ತೆಂಟರಲ್ಲಿ, ಇಪ್ಪತ್ತೇಳು ಬಿ ಜೆ ಪಿನಲ್ಲಿತ್ತು, ಅಂದರೆ ಇಪ್ಪತ್ತೈದು ಕಾಂಗ್ರೆಸ್ನಲ್ಲಿತ್ತು, ಒಂದು ಜೆ ಡಿ ಎಸ್ಸು ಒಂದು ಪಕ್ಷೇತರ ಸೇರಿ ಈಗ ಇಪ್ಪತ್ತೇಳು ಅಲ್ಲೇ ಇದ್ದಾರೆ.
ಪಕ್ಷೇತರ
ಇವತ್ತಿನ ಅವ್ರ ಆರ್ ಎಸ್ ಎಸ್ ಪ್ರಕಾರನೇ ನಾವು ಇಪ್ಪತ್ತೆರಡು ಸೀಟ್ ಗೆಲ್ತೀವಿ ಕರ್ನಾಟಕದಲ್ಲಿ ಕಾಂಗ್ರೆಸ್ಸು.
ಕಾಂಗ್ರೆಸ್
ಅದರಲ್ಲೇನು ಎರಡು ಮಾತಿಲ್ಲ. ಈಗ ಜನ ನೋಡಿದ್ದಾರೆ. ಈಗ ಹದಿನೈದು ಲಕ್ಷ ನಿಮ್ಮ ಅಕೌಂಟ್ಗೆ ಹಾಕ್ತೀನಿ ಅಂತ ಹೇಳಿದರು, ಅಕೌಂಟ್ಗೆ ಹಾಕಿದ್ರಾ?
ಬಂದಿಲ್ಲ.
ವರ್ಷಕ್ಕೆ ಎರಡು ಲಕ್ಷ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂದರು, ಮಾಡಿದ್ರಾ? ಇವ್ರು ಏನನ್ನೂ ಮಾಡಿಲ್ಲ.
ಮೈಸೂರಿಗೆ ಬಂದಂತಹ ನರೇಂದ್ರ ಮೋದಿ ಅವರು ಈ ದೇಶದ ಜನಕ್ಕೆ ಮೋದಿ ಅನ್ನೋದೇ ಒಂದು ಗ್ಯಾರಂಟಿ ಅಂತ ಹೇಳ್ತಾರೆ.
ಮೋದಿ ಅನ್ನೋ ಗ್ಯಾರಂಟಿ ಅಲ್ಲ, ಮೋದಿ ಅನ್ನೋದು ಮೋಡಿ, ಮೋಸ ಅನ್ನೋದೇ ಅದೊಂದಿದು. ಮೋದಿ ಏನೂ ಮಾಡಲ್ಲ, ಬರೀ ಮೋಡಿ ಮಾಡೋದು. ಈಗ ನೋಡ್ರಿ, ಪ್ರಧಾನಮಂತ್ರಿಗಳಾದಂಥವ್ರು ಪ್ರತಿಯೊಬ್ಬರು ಪ್ರೆಸ್ ಮೀಟ್ ಆಗಲಿ ಇನ್ನೊಂದಾಗಲಿ ಮಾಡ್ತಿದ್ರು. ಇವರು ಇವರು ಒಂಬತ್ತು ವರ್ಷದಲ್ಲಿ ಎಲ್ಲಿ ಮಾಡಿದ್ದಾರೆ? ಈಗ ನೀವು ನಮ್ಮನ್ನ ಕ್ವಶನ್ ಕೇಳ್ತಾ ಇದ್ದೀರಿ, ಆ ಥರ ಒಂಬತ್ತು ವರ್ಷದಲ್ಲಿ ಯಾರು ಕೇಳಿದ್ದಾರೆ ಕ್ವಶನ್ ಕೇಳೋಕ್ಕಾಗಿದೆಯಾ ಅವ್ರಿಗೆ? ಅವ್ರು ಏನು ಹೇಳ್ತಾರೆ ಅದೇ, ಸಬ್ಕೆ ಸಾಥ್ ಸಬ್ಕೆ ವಿಕಾಸ್. ಎಲ್ಲಿ ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಆಗ್ತದೆ? ಎಲ್ಲ ಜನಾಂಗದವರು ತಾಂತಾರೆ ಇವರು. ಬರೀ ಒಂದು ಜಾತಿ ಮೇಲೆ ಮತ್ತೊಂದು ಜಾತಿ ಮತ್ತೊಂದು ಜಾತಿ ಮೇಲೆ ಎತ್ತು ಕಟ್ಟ ಅಂಥದ್ದು ಇವ್ರಿಗೆ ಅಷ್ಟೇ, ಬೇರೆ ಇನ್ನೇನಿಲ್ಲ.
ಸರ್, ಯಾಕಂದರೆ ನೀವು ಕೂಡ ಒಂದು ಸಮುದಾಯವನ್ನು ಪ್ರತಿನಿಧಿಸಿದ್ರಿ, ರಾಜ್ಯಾಧ್ಯಕ್ಷರಾಗಿದ್ರಿ. ವಿಶ್ವನಾಥ್ರವರು ನಿಮ್ಮ ಸಮುದಾಯದಲ್ಲಿ ಒಬ್ಬ ಮತ್ಸದ್ದಿ ರಾಜಕಾರಣಿ. ಈಗ ದಿಢೀರಂತೇಳಿ ಮಹಾರಾಜನ ಮನೆಗೆ welcome ಮಾಡ್ತಾರೆ, ಕಾಂಗ್ರೆಸ್ನವರು ಬೇಷರತ್ತಾಗಿ ಅಭ್ಯರ್ಥಿನ ವಾಪಸ್ ತಗೋಬೇಕು ಅಂತ ಹೇಳ್ತಾರೆ, ಬಿ ಎಸ್ ಯಡಿಯೂರಪ್ಪ ಅವರ ಪುತ್ರನನ್ನು ಆಡಿ ಹೊಗಳ್ತಾರೆ, ಎಚ್ ಡಿ ಕುಮಾರಸ್ವಾಮಿ ಅವ್ರ ಪರವಾಗಿ ನಾನು ಪ್ರಚಾರ ಮಾಡ್ತೀನಿ ಅಂತ ಹೇಳ್ತಾರೆ. ಸಿದ್ದರಾಮಯ್ಯ ಒಬ್ಬ ನಂಬಿಕೆ ದ್ರೋಹಿ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು, ಹಿಗ್ಗ ಮುಗ್ಗ ಜಾಡಿಸ್ತಿದ್ದಾರೆ ನಿಮ್ಮ ಮುಖ್ಯಮಂತ್ರಿಗಳನ್ನ.
ನೋಡ್ರಿ, ವಿಶ್ವನಾಥ್ ಅವರು ನಮ್ಮ ಸಮಾಜದ ಕಣ್ಮಣಿ, ಎರಡು ಮಾತಿಲ್ಲ. ಬಟ್ ಅವ್ರು ಮಾಡ್ತಾ ಇರೋದು ನಮ್ಮ ಸಮಾಜದ ದುರ್ದೈವ.
ಆಯಿತಾ? ಸಿದ್ದರಾಮಯ್ಯನವರು ಯಾರಿಗೇ ಮಾತು ಕೊಟ್ಟಿರಲಿ, ಏನೇ ಮಾಡಿರಲಿ, ಅವ್ರ ಅಧಿಕಾರ ಇರೋದ್ರಲ್ಲಿ ಅವ್ರ ಋಣನ ತೀರಿಸ್ತಾರೆ. ಆಯ್ತು, ಇವ್ರು ಹೇಳ್ತಾ ಇದ್ರಲ್ಲಪ್ಪ ಎರಡು ಸಾವಿರದ ಆರರಲ್ಲಿ ಬೈ ಎಲೆಕ್ಷನಲ್ಲಿ ಹಾಗೆ ಅಂತ. ಬೈ ಎಲೆಕ್ಷನಲ್ಲಿ ಹೇಳ್ತೀನಿ ಕೇಳಿ, ಲಕ್ಷಾಂತರ ಜನ ಮತದಾರರು ಕೆಲಸ ಮಾಡ್ರಂಥವ್ರು. ಯಾರು ನಾನು ಮಾಡಿದೆ ನಾನು ಮಾಡಿದೆ ಅಂತ ಎಲ್ಲೂ ಹೇಳ್ಕೊಂತ ಇಲ್ಲ. ಕಡಿಮೆ ಅಂದರು ಒಬ್ಬೊಬ್ಬ ಮತದಾರ ಅವತ್ತೊಂದು ದಿನ ಐನೂರು ಮುನ್ನೂರು ಈ ಥರ ಓಟ್ ಹಾಕ್ಸಿರಂಥವನು. ಇವರೆಲ್ಲೋ ನಾಯಕರಾಗಿದ್ದವ್ರು ಎಲ್ಲೋ ಓಡಾಡ್ಬಿಟ್ರೆ ಏನು ಓಟ್ ಹಾಕ್ಸೋಕ್ಕಾಗುತ್ತಾ? ಮತದಾರರು ಓಟ್ ಹಾಕ್ಸಿದ್ದಾರೆ. ಅದರಿಂದ ಸಿದ್ದರಾಮಯ್ಯನವರು ಆಯ್ಕೆ ಆಗಿರೋದು ಎರಡು ಸಾವಿರದ ಆರರಲ್ಲಿ. ಅದನ್ನು ಬಿಟ್ಟು ಯಾರೋ ಇದ್ದ, ಎಲ್ಲೋ ಇದ್ದ, ಯಾರೋ ಬಂದಿದ್ದರು, ಅವೆಲ್ಲ ಗುಮ್ಮಗಳನ್ನ ಬಿಡಬಾರ್ದು. ಆಯಿತು, ಗುಮ್ಮಗಳನ್ನ ಬಿಡಂಗಿದ್ರೆ ಮೊದಲೇ ಬಿಡ್ಬೋದಾಗಿತ್ತಲ್ಲ ಅಲ್ವಾ? ಇದು ಚುನಾವಣೆ ಸಮಯ. ಅವರ ನಾಯಕತ್ವದಲ್ಲಿ ಮತ್ತು ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದಲ್ಲಿ ಚುನಾವಣೆ ನಡೀತಾ ಇದೆ. ಚುನಾವಣೆ ಮುಗಿದ ಮೇಲೆ ನಿಮ್ದೇನಿದ್ರೆ ಹೇಳಿ, ಪರಿಶೀಲಿಸಿ ಮಾಡ್ಬೋದು. ಚುನಾವಣೆ ಸಮಯದಲ್ಲಿ ಇದೆಲ್ಲ ಚೆನ್ನಾಗಿರಲ್ಲ ಅಂತ ನನ್ನ ಒಂದು ಅನಿಸಿಕೆ.
ತುಂಬ ಡಿಸ್ಟರ್ಬ್ ಆಗ್ತಿದ್ದಾರೆ ಕುರುಬ ಸಮುದಾಯದ ಓಟ್ಗಳು. ವಿಶ್ವನಾಥ್ರವ್ರಿಗೂ ಸಾಕಷ್ಟು ಜನ ಫಾಲೋವರ್ ಇದ್ದಾರೆ. ಜೆ ಡಿ ಎಸ್ಗೆ ಹೋಗ್ತದೆ ಮಂಡ್ಯದಲ್ಲಿ, ಮೈಸೂರು ಭಾಗದಲ್ಲಿ ಅನ್ನೋದೊಂದು ಮಾತಿದೆ. ಸೇಮ್ ಟೈಮ್ ಅವರ ಪುತ್ರ ಸಿದ್ದರಾಮಯ್ಯನವರ ತತ್ವ ಸಿದ್ಧಾಂತವನ್ನು ಒಪ್ಕೊಂಡು ತಂದೆಯ ರಾಜಕೀಯ ನಿರ್ಧಾರದ ಬಗ್ಗೆ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ ಪೂರ್ವಜ ವಿಶ್ವನಾಥ್ರವರು.
ಪೂರ್ವಜರು ಗೊತ್ತು ನಮ್ಮ ಸಮಾಜ ನಾವೆಲ್ಲಿ ಹೇಗಿರಬೇಕು ಅಂತ, ಅವ್ರ ಮಕ್ಕಳುಗಳಿಗೆಲ್ಲರಿಗೂ ಗೊತ್ತು. ಈ ಸಮಾಜ ಸಿದ್ದರಾಮಯ್ಯನವ್ರನ್ನ ಫಾಲೋ ಮಾಡ್ತಾಯಿದೆ. ಅವರು ಸುಧಾ ಸಮಾಜಕ್ಕೆ ಟೊಂಕ ಕಟ್ಟಿ ನಿಲ್ತಿದ್ದಾರೆ. ಮತ್ತು ಅವರೂ ಸಮಾಜದ ಕೆಲಸ ಏನೇ ಇರಲಿ, ಏನಾರು ಹೇಳಿದ್ರೆ ಸಾಕು, ಇಮಿಡಿಯೇಟ್ ಕೆಲಸ ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ದಾರೆ. ಆದ್ದರಿಂದ ಯಾರೇ ಏನೇ ಮಾಡಲಿ, ಈ ಸಮಾಜ ಕಾಂಗ್ರೆಸ್ ಪರವಾಗಿ, ಸಿದ್ದರಾಮಯ್ಯನವರ ಪರವಾಗಿ, ಸಿದ್ದರಾಮಯ್ಯನವ್ರು ಎಲ್ಲಿರ್ತಾರೆ ಅಲ್ಲಿ ತನಕ ನೈಂಟಿ ಫೈವಿಂದ ನೈಂಟಿ ಏಯ್ಟ್ ಪರ್ಸೆಂಟ್ ಅವ್ರ ಹಿಂದೆ ಇರ್ತೀವಿ ಅನ್ನೋದನ್ನು ನಾನು ಹೇಳಬಲ್ಲೆ.
ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲ ಈಗ ಅವರು ದೊಡ್ಡವರು, ಅವ್ರ ಬಗ್ಗೆ ನಾವು ಹೇಳೋಂಥದ್ದು ಏನಿಲ್ಲ. ಅವರೇ ಅದನ್ನು ತಿಳ್ಕೊಂಡ್ರೆ ಭಾಳ ಒಳ್ಳೆಯದು. ಈಗ ಅವರು ಈಗ ಇಲ್ಲಿ ಕಾಂಗ್ರೆಸ್ಗೆ ಬರ್ತೀನಿ ಅಂತ ಬಂದಿದ್ದರು, ಬಂದಿದ್ದರೆ ಒಳ್ಳೆಯ ಸ್ಥಾನಮಾನಗಳು ಇರ್ತಾಯಿತ್ತು. ಒಳ್ಳೆ ಸ್ಥಾನಮಾನ ಅಂತೂ ಅವ್ರಿಗೆ ಈ ಐದು ವರ್ಷದಲ್ಲಿ, ನಾವೊಂದು ವರ್ಷ, ನಾಲ್ಕು ವರ್ಷ ಎರಡು ತಿಂಗಳಲ್ಲಿ ಒಂದು ಒಳ್ಳೆ ಸ್ಥಾನಮಾನ ಅಂತೂ ಸಿಗೋದು ಗ್ಯಾರಂಟಿ ಇತ್ತು. ಹ್ಞೂ ಮಾಡೋರು ಸಿದ್ದರಾಮಯ್ಯನವರು, ಅದರಲ್ಲೇನು ಎರಡು ಮಾತಿಲ್ಲ. ಬೇಸರ ಎಲ್ಲರಿಗೂ ಇದ್ದೇ ಇದೆ, ನಮಗೆಲ್ಲ ಇಡೀ ಕರ್ನಾಟಕ ಜನ, ನಮ್ಮ ಸಮಾಜ ಅಂತಲೇ ಅಲ್ಲ, ಎಲ್ಲರಿಗೂ ಬೇಸರ ಇದ್ದೇ ಇರ್ತದೆ, ಅವ್ರನ್ನ ನಂಬಿದ್ದಂಥವ್ರು ಎಲ್ಲರಿಗೂ. ಇದು ಚುನಾವಣೆ ಸಮಯ, ಮಾತಾಡಬಾರ್ದಾಯ್ತು ಅನ್ನೋದು ಒಂದು.
ಹೇಗಿದೆ ಸರ್ ಚಾಮರಾಜನಗರ ಮತ್ತು ಮಂಡ್ಯ, ಕೊಡಗು, ಅದರಲ್ಲೂ ಮೈಸೂರು ಸಿದ್ದರಾಮಯ್ಯನವರಿಗೆ ದೊಡ್ಡ ಸವಾಲಿನ ಕ್ಷೇತ್ರ ಆಗಿದೆ.
ನೋಡಿ, ಈಗ ಮೈಸೂರು ಲಕ್ಷ್ಮಣ್ ಅವ್ರು ಕ್ಯಾಂಡಿಡೇಟ್ ಆಗಿದ್ದಾರೆ. ಮತ್ತು ಆ ಸಮಾಜದಿಂದ ಇವತ್ತು ಪ್ರೆಸ್ ನೋಟ್ ಮತ್ತು ಪ್ರೆಸ್ ಮೀಟ್ ಮಾಡಿದೆ ನೋಡಿ. ಒಂದು ಸಮಾಜನೇ ಬೆಂಬಲ ಕೊಟ್ಟಿದೆ ಅಂತ ಹೇಳಿದ್ರೆ ಮೈಸೂರು ಕೊಡಗು ಕಾನ್ಸ್ಟಿಟ್ಯೂನ್ಸಿನಲ್ಲಿ ಅತಿ ಹೆಚ್ಚು ಜನ ಇದ್ದಾರೆ ಆ ಸಮಾಜ.
ಅವರೊಂದು ಪತ್ರಿಕೆಯಲ್ಲಿ ಹೇಳಿಕೆ ಕೊಟ್ಟು ಎಲ್ಲ ಮಾಡಿದ್ರಂದರೆ ಸುಮಾರು ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟು ಓಟ್ಗಳು ಇವ್ರಿಗೆ ಬೀಳ್ತದೆ ಆ ಸಮಾಜದ್ದು. ಇನ್ನು ಹಿಂದುಳಿದವರು, ಶೋಷಿತ ವರ್ಗದವ್ರದ್ದು ಮಾತಾಡೋಂಗಿಲ್ಲ. ಮುಸ್ಲಿಮ್ಸ್ ಅವರು ಏನು ಮಾತಾಡೋಂಗಿಲ್ಲ, ಕುರುಬ್ರದ್ದು ಏನು ಮಾತಾಡೋಂಗಿರಕ್ಕಿಲ್ಲ, ಶೋಷಿತ ವರ್ಗದಾಗಲಿ ದಲಿತರದಾಗಲಿ ಮಾತಾಡೋಂಗಿಲ್ಲ. ಅದರಲ್ಲಿ ಗೆಲ್ಲೋದಕ್ಕೆ ಯಾವುದೇ ರೀತಿ ಬಹಳ ವರ್ಷಗಳಾಗಿತ್ತು ಲೀಡ್ಗಳು ಕೊಟ್ಟಿದ್ದೇನೆ. ಆ ಲೀಡ್ ಏನಾದ್ರು ನಾವು ನೋಡಬೇಕು ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಈ ಚುನಾವಣೆಯಲ್ಲೇ ಕಡಿಮೆ ಅಂದರೆ ಒಂದೂವರೆಯಿಂದ ಒಂದು ಮುಕ್ಕಾಲು ಲಕ್ಷ ಲೀಡಲ್ಲಿ ಲಕ್ಷ್ಮಣ್ ಅವ್ರು ಗೆಲ್ತಾರೆ. ಚಾಮರಾಜನಗರದಲ್ಲೂ ಅಷ್ಟೇ ಚೆನ್ನಾಗಿದೆ, ಮಂಡ್ಯದಲ್ಲೂ ಚೆನ್ನಾಗಿದೆ. ಮೂರು ಕಾನ್ಸ್ಟಿಟ್ಯೂನ್ಸಿನೂ ಸಿದ್ದರಾಮಯ್ಯನವರ ನೇತೃತ್ವ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಮೂರೂ ನಾನು ತಿಳಿದಂಗೆ ಮೂರು ಗೆದ್ದು ಬರ್ತಾರೆ ಸರ್.
ಸರ್, ಕುರುಬ ಸಮುದಾಯದ ಒಂದು ಜಾಗೃತಿ ಸಭೆಯನ್ನು ಸಮಾವೇಶವನ್ನು ಮಾಡಿದ್ರಿ, ಆ ಸಭೆಯ ಉದ್ದೇಶ ಏನು ಅಂತೇಳಿ ಹೇಳಿ ಕೇಳಿ ಎಲೆಕ್ಷನ್ ಟೈಮಲ್ಲಿ ಆಗಿರ್ತಕ್ಕಂಥ.
ಈಗ ನಮ್ಮ ಸಮಾಜದ್ದು ಈಗ ನೀವೆಲ್ಲ ಇಷ್ಟೊತ್ತು ಗಂಟೆ ಕೇಳ್ತಾ ಇದ್ರಿ, ಈ ಸಮಸ್ಯೆಗಳಿಗೆಲ್ಲ ಮಂಡ್ಯ, ಮೈಸೂರು, ಚಾಮರಾಜನಗರ, ಕೊಡಗು ಎಲ್ಲ ಕಡೆಯಿಂದನೂ ನಮ್ಮ ಸಮಾಜದ ಮುಖಂಡರುಗಳು ಬಂದಿದ್ದರು. ಅವತ್ತು ನಾವು ಜಾಗೃತರಾಗಿ ಏನು ಮಾಡಬೇಕು, ಈ ಸಮಾಜದಲ್ಲಿ ಏನಾದ್ರು ನಾವು ಬೆಳಿಬೇಕು, ನಮ್ಮ ಸಮಾಜ ಗಟ್ಟಿಯಾಗಿರಬೇಕು ಅಂದರೆ ರಾಜಕೀಯ ನೆಲೆ ಬೇಕು. ಈ ರಾಜಕೀಯ ನೆಲೆ ಇರೋ ಅಂಥವ್ರನ್ನ ಗಟ್ಟಿಗೊಳಿಸ್ಬೇಕು. ಆದ್ದರಿಂದ ಈ ಬಾರಿ ನಮ್ಮ ಮುಖ್ಯಮಂತ್ರಿ ಆಗಿರೋಂಥ ಕಾಂಗ್ರೆಸ್ ಪಕ್ಷ ನಮ್ಮ ಸಿದ್ದರಾಮಯ್ಯನವರಿಗೆ ಎರಡನೇ ಬಾರಿ ಮುಖ್ಯಮಂತ್ರಿಗಳನ್ನಾಗಿ ಮಾಡಿದೆ. ಆದ್ದರಿಂದ ನಾವು ಸಿದ್ದರಾಮಯ್ಯನವ್ರನ್ನ ಕೈ ಬಲಪಡಿಸ್ಬೇಕು ಅನ್ನೋದಾದರೆ ಈ ಜಾಗೃತಿ ಸಮಾವೇಶದಲ್ಲಿ ನಾವೆಲ್ಲರೂ ಒಟ್ಟಾಗಿದ್ದು ಅವರ ಕೈ ಬಲಪಡಿಸಬೇಕು ಮತ್ತು ಅವರ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕು ಅಂತೇಳಿ ಎಲ್ಲರೂ ನಿರ್ಣಯ ತೊಗೊಂಡಿದ್ದೀವಿ ಸರ್.
ಏನು ರಿಪೋರ್ಟ್ ಮಾಡ್ತಾರೆ?
ಹೌದೌದೌದು, ಸಿದ್ದರಾಮಯ್ಯನವರು ಇರೋ ತನಕ ಅವ್ರು ಎಲ್ಲಿ ಇರ್ತಾರೆ, ಹೌದು, ಇಡೀ ನಮ್ಮ ಸಮಾಜ.
ಸೊ ಇಡೀ ಕುರುಬ ಸಮುದಾಯ
ಈಗ ಆಲ್ರೆಡಿ ಈಗ ನಾವು ಬೆಳಗಾಮು, ನಿಪ್ಪಾಣಿ ಆ ಕಡೆ ಎಲ್ಲ ಮಾಡಿದ್ದೀವಿ. ಈಗ ನಿನ್ನೆ ನಮ್ಮ ರಾಮಚಂದ್ರಪ್ಪನವ್ರು ಹೋಗಿದ್ದಾನೆ, ಚಿಕ್ಕಬಳ್ಳಾಪುರ ಆ ಕಡೆ ಎಲ್ಲ ಮಾಡಿದ್ರು, ಅವ್ರ ಕಡೆ ಎಲ್ಲ ಮಾಡ್ತಾಯಿದ್ದಾರೆ. ಹಾಗೆ ನಮ್ಮ ಸಮಾಜ ಎಲ್ಲನೂ ಈಗ ಈ ಸಮಾಜ ಗಟ್ಟಿಯಾಗಿರಬೇಕು, ನೆಲೆಯಾಗಿರಬೇಕು ಅನ್ನೋದಾದರೆ ಸಾ ರಾಜಕೀಯದ ಬಲ ಬೇಕು. ರಾಜಕೀಯದ ಬಲ ಇಲ್ದಿವ್ರೆ ಏನೂ ಮಾಡೋಕ್ಕಾಗಲ್ಲ. ಈಗ ರಾಜಕೀಯ ಬಲ ಇರೋ ಅಂಥ ನಮ್ಮ ಸಿದ್ದರಾಮಯ್ಯನವನ್ನ ಕೈ ಬಲಪಡಿಸೋದಾದರೆ ನಮ್ಮ ಸಮಾಜಕ್ಕೆ ಅನುಕೂಲತೆಗಳಾಗ್ತವೆ. ಈಗ ನೋಡಿರಿ, ಅವರು ಸಿ ಎಮ್ ಆಗಿದ್ದಕ್ಕೇ ಮಹಿಳಾ ಹಾಸ್ಟೆಲ್ ಕಟ್ಟಿದ್ದಾರೆ ನಮ್ಮ ಮೈಸೂರಿನಲ್ಲಿ. ಈಗ ಅದರ ಪಕ್ಕದಲ್ಲೇ K A S I A S ಕೋಚಿಂಗ್ಗೆ free ಇದನ್ನು ಮಾಡ್ತಾಯಿದ್ದೀವಿ. ಮತ್ತು ಯಾಂದಳ್ಳಿನಲ್ಲಿ ಒಂದು ಹದಿಮೂರು ಎಕರೆ ಜಾಗ ಇದೆ, ಅದನ್ನು ಕೆಲಸ ಮಾಡೋಕ್ಕೆ ಕೇಳಿದ್ದಾರೆ. ಮತ್ತು ಶ್ರೀನಿವಾಸ ನಗರದಲ್ಲಿ ನಮ್ಮದೊಂದು ಬಿಲ್ಡಿಂಗ್ ಅರ್ಧಕ್ಕೆ ನಿಂತಿತ್ತು, ಅದು ಈಗೇನು ಮುಗೀತಾ ಬರ್ತಾಯಿದೆ. ಈ ಥರ ಕೆಲ ಮತ್ತು ಕೆಲವೊಂದು ಕನಕ ಭವನಗಳು ಈಗ ಸುಮಾರು ನಮಗೆ ಒಂದು ಕಳೆದ ಬಾರಿ ಇದ್ದಿದ್ದನ್ನು ಈ ಸಾರಿ ಇದರಲ್ಲಿ ಅವರು ಇಪ್ಪತ್ತೊಂದು ಕೋಟಿ ಬಿಡುಗಡೆ ಮಾಡಿದ್ದಾರೆ ಅಮೌಂಟು. ಈ ಥರ ಒಂದು ಸಮಾಜದಲ್ಲಿ ಇರೋದ್ರಿಂದ ನಮಗೂ ಸಮಾಜಕ್ಕೆ ಅನುಕೂಲತೆಗಳಿರ್ತವೆ, ಎರಡು ಮಾತಿಲ್ಲ ಅದರಲ್ಲಿ. ಈಗ ಎದೆ ತಟ್ಟಿ ಹೇಳ್ಕೊಬೋದು ನಾವು ಇಂಥವ್ರು ಅಂತ, ಕುರುಬ ಅಂತ ಎದೆ ತಟ್ಟಿ ಹೇಳ್ಕೊಳ್ಳೋಕ್ಕೆ ನಮಗೊಂದು ಧೈರ್ಯ.
ಏನಂತ
ಮತ್ತು ಕೆಲಸ ಕಾರ್ಯಗಳು ನಡೀತಾ ಇದೆ. ಈಗ ಎಲ್ಲೆಲ್ಲಿ ನಡೀತಾ ಇದೆ ಅಂತ ಗೊತ್ತಿಲ್ಲದವ್ರು ಏನಾರ ಮಾತಾಡ್ತಾರೆ, ಗೊತ್ತು ನೋಡಬೇಕು. ಸಮಾಜದ ಮುಖ್ಯಮಂತ್ರಿ ದಾಖಲೆ ಬಿಡುಗಡೆ, ಈಗೇನು ದುಡ್ಡು ಬಿಡುಗಡೆ ಮಾಡಿದ್ದಾರೆ, ಅದಕ್ಕೂ ಬೇಕಾದ ದಾಖಲೆ ಬಿಡುಗಡೆ ಮಾಡೋಣ.
ದಾಖಲೆ ಬಿಡುಗಡೆ
ಈಗ
ಸರ್, ಯಾಕಂದ್ರೆ ಒಂದು ಒಂದು ಚರ್ಚೆ ಇದೆ, ಸಿದ್ದರಾಮಯ್ಯನವರು ಯಾವಾಗ ರಾಜ್ಯದ ಚುಕ್ಕಾಣಿ ಹಿಡಿತಾರೆ ಕುರುಬ ಸಮುದಾಯದ ಇತರೆ ಶಾಸಕರುಗಳಿಗೆ ಅಧಿಕಾರ ಸಿಗಲ್ಲ, ಕುರುಬ ಸಮುದಾಯಕ್ಕೆ ನಿರೀಕ್ಷೆ ಮಾಡಿದ ಅಷ್ಟು ಕೆಲಸ ಕಾರ್ಯಗಳಾಗಲಿಲ್ಲ ಅನ್ನೋದೊಂದು ಮಾತಿದೆ.
ನೋಡ್ರಿ, ಈಗ ನಮ್ಮ ಸಮಾಜದ ನಾಯಕರಾಗಿರ್ಬೋದು, ಬ ಆದರೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರೋದ್ರಿಂದ ಸರ್ವ ಜನಾಂಗಕ್ಕೂ ಅವರು ಮುಖ್ಯಮಂತ್ರಿಗಳು. ಎಲ್ಲಿಗೆ ಯಾರಿಗೆ ಯಾವ ಪಾಲು ಏನು ಸೇರಬೇಕು ಅದನ್ನು ಎಲ್ಲರಿಗೂ ಡಿವೈಡ್ ಮಾಡೇ ಮಾಡ್ತಿರ್ತಾರೆ. ಅದರಲ್ಲಿ ನಮಗೆ ಕಡಿಮೆ ಆಯಿತು ಅವ್ರಿಗೆ ಜಾಸ್ತಿ ಆಯಿತು ಅನ್ನೋದೇನು ಬರಲ್ಲ. ಈಗ ನೋಡಿ, ಮುಖ್ಯಮಂತ್ರಿಗಳು ಈಗ ಹದಿಮೂರರಿಂದ ಹದಿನೆಂಟು ಮುಗಿದ ಮೇಲೆ ಇವ್ರದ್ದು ಮುಖ್ಯಮಂತ್ರಿಗಳಾದ್ರಲ್ಲ, ಕ್ಯಾಬಿನೆಟ್ ಇದರಲ್ಲಿ ಯಾರು ಯಾರ್ಯಾರು ಸಮಾಜದವ್ರು ಏನು ಎಷ್ಟೆಷ್ಟು ಜನ ಇದ್ದರು ನೋಡಿದ್ದೀರಲ್ಲ. ಇವರು ಮುಖ್ಯಮಂತ್ರಿಗಳಾದಮೇಲೆ ಹೇಗಿದ್ದಾರೆ? ಎಲ್ಲ ಸಮಾಜಕ್ಕೂ ಸಮಪಾಲು ಕೊಡೋಂಥ ಏನಾರು ಮುಖ್ಯಮಂತ್ರಿಗಳು ಈ ರಾಜ್ಯದಲ್ಲಿ ಈ ದೇಶದಲ್ಲಿದ್ದರೆ ಅದು ಮಾನ್ಯ ಸಿದ್ದರಾಮಯ್ಯನವರು ಅಂತ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ.
ಸಿದ್ದರಾಮಯ್ಯ ಜಾತಿವಾದಿ ಅಂತ ಹೇಳಿ ಹಣೆಪಟ್ಟ ಕಟ್ತಾರೆ, ಟೀಕೆ ಮಾಡ್ತಾರೆ.
ನೋಡ್ರಿ, ಯಾರೋ ಹೇಳ್ತಾರೆ ಅಂತ ಹೇಳೋಕ್ಕಾಗಲ್ಲ. ಎಲ್ಲಿ ಎಲ್ಲಿ ಅವರು ಜಾತಿ ಇದು ಮಾಡಿದ್ದಾರೆ? ಎಲ್ಲರೂ ಮಾಡಿದ್ರ ಜಾತಿದು? ಜಾತಿದು ಮಾಡಂಗಿದ್ರೆ ನಮ್ಮ ಸಮಾಜದವ್ರಿಗೆ ಇನ್ನೂ ನಾಲ್ಕು ಜನಕ್ಕೆ ಮಂತ್ರಿಗಳು ಮಾಡ್ತಿದ್ರಪ್ಪ. ಇದು ಈ ರಾಜ್ಯದಲ್ಲಿ ಹಿಂದುಳಿದವರು, ಶೋಷಿತ ವರ್ಗ, ಮುಂದುವರೆದವರು ಎಲ್ಲರೂ ಇದ್ದೀವಿ, ಎಲ್ಲರೂ ಸಮಪಾಲಿನಲ್ಲೇ ಇರೋಣ ಅಂತೇಳಿ ಎಲ್ಲ ಜಾತಿಯವ್ರಿಗೂ ಕೊಟ್ಕೊಂಡಿದ್ದಾರೆ, ಮಾಡ್ಕೊಂಬತ್ತಿದ್ದಾರೆ. ಅವ್ರು ಯಾವತ್ತೂ ಜಾತಿವಾದಿಗಳಂತೂ ಅಲ್ಲವೇ ಅಲ್ಲ, ಅವರು ಜಾತ್ಯತೀತವಾದಿಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಕರ್ನಾಟಕ ಪ್ರದೇಶ ಕುರುಬ ಸಂಘದ ಮಾಜಿ ಅಧ್ಯಕ್ಷರಾದಂಥ ಸುಬ್ರಹ್ಮಣ್ಯರವರ ಮಾತು. ವೆರಿ ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ, ಸಿದ್ದರಾಮಯ್ಯನವ್ರನ್ನ ಲೋಕಸಭಾ ಚುನಾವಣೆ ಕಳೆದ ಬಳಿಕ ಅಧಿಕಾರದಿಂದ ಕೆಳಗಿಳಿಸಲಿಕ್ಕೆ ಹೈಕಮಾಂಡ್ ಕಾರಣಗಳನ್ನು ಕೊಡಬೇಕು. ಜೊತೆಗೆ ನೂರ ಮೂವತ್ತಾರು ಎಮ್ ಎಲ್ ಎಗಳ ಪೈಕಿ ಹೆಚ್ಚು ಬಹುಮತವನ್ನು ಯಾರು ಕೊಡ್ತಾರೆ ಅನ್ನೋದನ್ನು ಕೂಡ ಬಹಿರಂಗವಾಗಿ ಟೆಸ್ಟ್ ಮಾಡಬೇಕು. ಯಾಕಂದರೆ ಐದು ವರ್ಷ ಸಂಪೂರ್ಣವಾಗಿ ಅಧಿಕಾರವನ್ನು ನಡೆಸಿದಂಥ ಸಿದ್ದರಾಮಯ್ಯನವರು ಸ್ವಚ್ಛ ಆಡಳಿತ ನೀಡಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಕಾಂಗ್ರೆಸ್ ಕೊಟ್ಟಂತಹ ಗ್ಯಾರಂಟಿ ಅಲೆಯಲ್ಲಿ ಈ ಬಾರಿ ಬಿ ಜೆ ಪಿ ಕೊಚ್ಚಿ ಹೋಗುತ್ತೆ. ಮೈಸೂರು, ಚಾಮರಾಜನಗರ, ಮಂಡ್ಯದಲ್ಲೂ ಕೂಡ ಈ ಬಾರಿ ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚಿನ ಬಹುಮತದಿಂದ ಗೆಲುವನ್ನು ಸಾಧಿಸುತ್ತೆ ಅನ್ನೋ ಒಂದು ಭವಿಷ್ಯನ ನುಡಿದಿದ್ದಾರೆ. ಕ್ಯಾಮ್ರಾ ಪರ್ಸನ್ ನಾಗರಾಜು ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.